Welcome to wishful Aduge Mane.
Welcome to Wishful Mane. ಇವತ್ತು ಕೊಬ್ಬರಿ ಕರ್ಬೇವಿನ ಸೊಪ್ಪು ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ನೋಡಿ ಎಷ್ಟು ಚೆನ್ನಾಗಿ ಕೊಬ್ಬರಿ ಇದೆ.
ಹಾಂ
ಸೊ ಇವತ್ತಿಂದ ಈ ರೆಸಿಪಿ ಒಂದು ಸರ್ತಿ ಮಾಡಿ ತಿಂಗಳಾನುಗಟ್ಟಲೆ ಹಾಳಾಗಲ್ಲ, ಆ ಥರ ಒಂದು ರೆಸಿಪಿನ ಮಾಡೋಣ.
ಹಾಂ
ನಮ್ಮದು ಗ್ರೂಪಲ್ಲಿ Wishful Aduge Mane WhatsApp ಗ್ರೂಪಲ್ಲಿ ಅಲ್ಲಿ ಒಬ್ಬರು ನಮ್ಮದು ವ್ಯೂವರ್ಸ್ ಇದ್ದಾರೆ.
ಹಾಂ
ಸೊ ಅವರು ಪಾಪ 2 ತಿಂಗಳು ಹಿಡ್ಕೊಂಡು ನಮಗೆ ತುಂಬ ರಿಕ್ವೆಸ್ಟ್ ಮಾಡಿದರು. ಬಟ್ ನಾವು ಬೇರೆ ವಿಡಿಯೋಸು ಮತ್ತು ಇದರಲ್ಲಿ ಮಸಾಲೆ ಖಾರದ ಆರ್ಡರ್ಸಲ್ಲಿ ನಮಗೆ ಅವ್ರದ್ದು ವಿಶನ್ನು ಫುಲ್ಫಿಲ್ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತು.
ಓಕೆ.
ಹಾಗಾಗಿ ಇವತ್ತು ಅದೇ ವಿಡಿಯೋನ, ಅವ್ರು ಕೇಳಿರೋದು ವಿಡಿಯೋನ ಅವರಿಗೋಸ್ಕರ ಇವತ್ತು ನಾವಿಲ್ಲಿ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಇಲ್ಲಿ ಒಣ ಕೊಬ್ಬರಿನೇ ತೊಗೋಬೇಕು ಆಶಾ.
ಹಾಂ, ಡ್ರೈ ಇರಬೇಕಾ? ಹ್ಞೂ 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 ಹ್ಞೂ
ಹೌದು, ಡ್ರೈನೇ ತೊಗೋಬೇಕು. ಮತ್ತು ತುಂಬ ಹೆಲ್ದಿ ಅಂತಲೂ ನಾವು ಇದು ಅನ್ಬೋದು.
ಓಕೆ
ಯಾಕಂದರೆ ಇದರಲ್ಲೇನು ಬೇರೆ ಥರ ಯಾವುದೇ ಇಂಗ್ರೀಡಿಯೆಂಟ್ಸ್ ಬೀಳುತ್ತಂತ ಅಲ್ಲ, ಮಸಾಲೆಗಳು ಜಾಸ್ತಿ ಬೀಳುತ್ತಂತ ಏನಲ್ಲ, ಬಟ್ ಹೆಲ್ದಿ ರೆಸಿಪಿನೇ ಇವತ್ತಿನ ನಾವು ಇದನ್ನು ಮಾಡ್ತಾ ಇರೋದು. ಸೊ ಕೊಬ್ಬರಿನ ನಾವಿಲ್ಲಿ ತಗೋಬೇಕು. ಕೊಬ್ಬರಿನ ಇದೇ ಥರ ಯಾಕೆ ಕಟ್ ಮಾಡಬೇಕಂದ್ರೆ ನಾನು ಮುಂದೆ ಹೇಳ್ತೀನಿ.
ಓಕೆ. ಎಷ್ಟು ಕೊಬ್ಬರಿ ಪ್ರತಿಭಾ?
ಸಾಕು, ಇದು ಒಂದು ಗುಂಡಷ್ಟು ಆದರೆ ಸಾಕು.
ಓಕೆ
ಓಕೆನಾ? ಸೊ ಇದನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ಕೊಬ್ಬರಿನ ಈ ಥರ ಕಟ್ ಮಾಡ್ಕೊಂಡು ಬಂದಿರೋದು. ಇದು ತುಂಬ ದಪ್ಪನೂ ಇರಬಾರ್ದು, ಸ್ಲೈಸ್ ಒಂದು ಸ್ವಲ್ಪ ಥಿನ್ನಾಗಿಯೇ ಇರಬೇಕು.
ಹಾಂ
ನೀವು ಬೇಕಂದರೆ ನಾವು ಆಲೂಗಡ್ಡೆ ಚಿಪ್ಸ್ ಎಲ್ಲ ಮಾಡ್ತೀವಲ್ಲ, ಅದರಲ್ಲಿ ಕೂಡ ಗ್ರೇಟ್ ಮಾಡ್ಕೋಬೋದು.
ಹಾಂ, ಅದ್ರಲ್ಲಿ ಕೂಡ ಗ್ರೇಟ್ ಮಾಡ್ಕೋಬೋದು. ಓಕೆ.
ಸೊ ಇವಾಗ ಇದನ್ನ ಪಕ್ಕಕ್ಕಿಡೋಣ.
ಹಾಂ ಹಾಂ
ಸೊ ನೋಡಿ, ಇವಾಗ ಇಲ್ಲಿ ಕರಿಬೇವು ತೊಗೊಂಡಿರೋದು. ಇದು ಫ್ರೆಶ್ ಆಶಾಗಳ ಮನೆಯಲ್ಲಿ ಮರ ಇದೆ, ಆ ಕರಿಬೇವು ಸೊಪ್ಪು ತುಂಬ ಆರ್ಗ್ಯಾನಿಕ್ ಆಗಿದೆ.
ಹ್ಞೂ
ಯಾಕಂದರೆ ಮನೆಯಲ್ಲಿ ಬೆಳೆದಿರೋದು ಇದು, ಯಾವುದೇ ಥರ ಫರ್ಟಿಲೈಸರು.
ಹೌದು, ಗೊಬ್ಬರ ಆ ಥರ ಏನೂ ಹಾಕಿಲ್ಲ.
ತುಂಬ ಚೆನ್ನಾಗಿ ಬೆಳೆದಿದೆ, ತುಂಬ ಘಮ ಬರ್ತಾ ಇದೆ, ಅಷ್ಟು ನಾಟಿ ಇದೆ ಕರಿಬೇವು. ಸೊ ನೀವು ಕರಿಬೇವು ಎಷ್ಟಾಗುತ್ತೆ ಅಷ್ಟು ಜಾಸ್ತಿ ತಗೊಳ್ಳಿ. ಕರಿಬೇವು ಆ್ಯಕ್ಚುಲಿ ಆಶಾ ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡೋದಲ್ಲದೆ BP sugar control ಮಾಡುತ್ತೆ.
ಹಾಂ ಹಾಂ ಓಕೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹಸಿದೆ ತಿನ್ನಬೇಕು ಅಂತಾರಲ್ಲ ಪ್ರತಿಭಾ?
ಹೌದು ಹೌದು, ಅದಂತೂ ತುಂಬ ಒಳ್ಳೆಯದು ಆಶಾ.
ಹಾಂ, ಕಣ್ಣಿಗೂ ಒಳ್ಳೆಯದು ಅಂತ.
ಹಿಮೋಗ್ಲೋಬಿನ್ ಕಡಿಮೆ ಇದ್ದವರಿಗೆ ತುಂಬ ಬೇಗ ರಿಸಲ್ಟ್ ಸಿಗುತ್ತೆ ಇದಕ್ಕೆ.
ಹಾಂ ಓಕೆ.
ಅದರ ಜೊತೆ ಯಾರಿಗಾದರೆ ಕಣ್ಣಿಂದು ಚಸ್ಮಾ ಪವರ್ ಜಾಸ್ತಿ ಇದ್ರೂ ಇದನ್ನು ಕಡಿಮೆ ಮಾಡುತ್ತೆ.
ಹ್ಞೂ ಓಕೆ.
ಸೊ ಹಾಗಾಗಿ ಕರಿಬೇವಿಂದ ನಮ್ಗೆ ತುಂಬ ಅಂದರೆ ತುಂಬ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಇದ್ದಾವೆ.
ಹಾಂ ಹಾಂ
ಮತ್ತು ಆಯುರ್ವೇದಿಕಲ್ಲಿ ಕರಿಬೇವು ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ಯೂಸ್ ಮಾಡ್ತಾರೆ. ನೋಡಿ, ಎಲ್ಲ ಕರ್ಬೇವಿನ ಸೊಪ್ಪು ಈ ಥರ ಬಿಡಿಸ್ಕೊಂಡಿದ್ದೀವಲ್ಲ, ಇನ್ನೂ ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕು, ಅದನ್ನು ಕೂಡ ಬಿಡಿಸ್ಕೊಂಡು ಬರೋಣ.
ನೋಡಿ, ಇಲ್ಲಿ 3 ಕಪ್ಪದಷ್ಟು ಕರಿಬೇವನ್ನ ತಗೊಂಡಿದ್ದೀವಿ ಕಪ್ ಮೆಜರ್ಮೆಂಟಲ್ಲಾದರೆ.
ಹಾಂ
ನೀವು ಇದ್ರಕ್ಕಿಂತ ಜಾಸ್ತಿ ಕೂಡ ಬಳಸ್ಬೋದು, ಅದು ನಿಮಗೆ ಫ್ಲೇವರ್ ಹೆಂಗೆ ಇಷ್ಟ ಆಗುತ್ತೆ ಅದ್ರ ತಕ್ಕಂಗೆ ನಾವು ಇದನ್ನು ಕರಿಬೇವನ್ನ ಯೂಸ್ ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ ಓಕೆ
ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಕಡಾಯಿನ ಇಟ್ಕೊಂಡಿರೋದು ಕಬ್ಬಣದ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆ ಬೇಳೆನ ಹಾಕೋತಾ ಇರೋದು.
ಓಕೆ.
ಅದ್ರ ಜೊತೆ 2 ಸ್ಪೂನಷ್ಟು ಉದ್ದಿನ ಬೇಳೆ.
ನೀವು ಉದ್ದಿನ ಕಾಳನ್ನು ಯೂಸ್ ಮಾಡ್ಕೋಬೋದು.
ಓಕೆ.
1 ಸ್ಪೂನಷ್ಟು ಜೀರಿಗೆ. ಜೀರಿಗೆ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಆಶಾ.
ಓ.
ಅದ್ರ ಜೊತೆ ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಕಪ್ಪು ಎಳ್ಳನ್ನು ತಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಕಪ್ಪು ಎಳ್ಳೆದಕ್ಕಂದರೆ ಆಶಾ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಕಪ್ಪು ಎಳ್ಳಲ್ಲಿನೂ ಕೂಡ ಸುಮಾರು ನ್ಯೂಟ್ರಿಷನ್ ಜಾಸ್ತಿ ಇರುತ್ತೆ, ರುಚಿನೂ ಜಾಸ್ತಿ ಇರುತ್ತೆ, ಮತ್ತು ಕಲರು ಟೆಕ್ಸ್ಚರ್ ತುಂಬ ಚೆನ್ನಾಗಿರುತ್ತೆ.
ಹೌದು, ರುಚಿನೂ ಜಾಸ್ತಿ ಇರುತ್ತೆ ಪ್ರತಿಭಾ ಅದು. ಹಾಂ. ಓಕೆ.
ಹಾಗಾಗಿ ನಾನೇನು ಮಾಡಿದ್ದೀನಿ, 2 ಸ್ಪೂನಷ್ಟು ಕಪ್ಪು ಎಳ್ಳು ಮತ್ತು 2 ಸ್ಪೂನಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ.
ಹ್ಞೂ ಹ್ಞೂ.
ಆದಷ್ಟು ನೈಲಾನ್ ಬಳಸಬೇಡಿ, ಇದರಲ್ಲಿ 2 ಥರ ಬರುತ್ತೆ ಬಿಳಿ ಎಳ್ಳಲ್ಲಿ.
ಹಾಂ.
ನೈಲಾನ್ ಬಳಸಬೇಡಿ, ಆರ್ಗ್ಯಾನಿಕ್ಕಾಗಿ ಬರುತ್ತಲ್ಲ, ಸೊ ಅದನ್ನೇ ನಾವು ಬಳಸಬೇಕು. ಇವಾಗ ಇದೆಲ್ಲ ಒಟ್ಟಿಗೆನೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇದ್ರದ್ದು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು.
ಓಕೆ.
ಇವಾಗ ಎಣ್ಣೆ ಹಾಕೊಳ್ಳೋ ಹಂಗೇನಿಲ್ಲ.
ಹಾಂ, ಡ್ರೈ ಆಗಿ ನಾವು ಇದನ್ನು ಹುರ್ಕೋಬೇಕು.
ಹೌದೌದು. ಸೊ ನೋಡಿ, ಇದು ಹುರಿಯೋಕೇನು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳಲ್ಲ.
ಹೌದು.
ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ.
ಕಬ್ಬಣದ ಬಾಣಲೆ ಆಗಿರೋದ್ರಿಂದ ಪ್ರತಿಭಾ, ಒಂದು ಸರಿ ಬಿಸಿ ಆದರೆ ಬೇಗ ಬೇಗ ಆಗೋಗುತ್ತೆ ಕೆಲಸ ಅಲ್ಲ.
ಹೌದು ಹೌದೌದು. ಸೊ ನೋಡಿ, ಚೆನ್ನಾಗಿ ಚಟಪಟ ಅಂತ ಇದೆಯಲ್ಲ. ಸೊ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ.
ಓಕೆ. ನೋಡಿ, ಅದನ್ನು ತಕ್ಕೊಂಡು ನೋಡಿ ಪ್ಲೇಟಿಗೆ ಹಾಕ್ಕೊಂಡಿದ್ದೀವಿ.
ಇದನ್ನು ಆರಬೇಕು.
ತಣ್ಣಗಾಗಬೇಕಲ್ಲ.
ಹೌದು.
ಓಕೆ.
ನೋಡಿ, ಇಲ್ಲಿ ಒಂದು 1/4 ಕಪ್ಪದಷ್ಟು ಕಡಲೆ ಬೀಜನ ಹಾಕೊಂಡಿರೋದು.
ಹ್ಞೂ ಹ್ಞೂ.
ಒಬ್ರು ಕಡಲೆ ಬೀಜ ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ ಆಶಾ.
ಓ,
ಬಟ್ ನಾವು ಮಹಾರಾಷ್ಟ್ರ ಸ್ಟೈಲಲ್ಲಿ ಮಾಡಬೇಕಂದ್ರೆ ಕರಿಬೇವಿನ ಚಟ್ನಿ ಪುಡಿ ಕಂಪಲ್ಸರಿ ಕಡಲೆ ಬೀಜ ಬೀಳುತ್ತೆ.
ಬೇಕೇ ಬೇಕು. ಹಾಂ ಹಾಂ.
ಇದರಿಂದ ಎಷ್ಟು ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂದರೆ, ನೀವು ಇವತ್ತಿಂದ ಏನು ನಾವು ಕರಿಬೇವಿನ ಚಟ್ನಿ ಪುಡಿ ಮಾಡ್ತಾ ಇದ್ದೀವಲ್ಲ, ನೀವು ಮೊಸರಲ್ಲಿ ಹಾಕಿದ್ರು ಒಂದು ಕಡೆ ನೀರು ಒಂದು ಕಡೆ ಪುಡಿ ಆ ಥರ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಚೆನ್ನಾಗಿದು ಮೊಸರಿನ ಜೊತೆ ಆಗಲಿ ಮತ್ತು ಅನ್ನದ ಜೊತೆ ಆಗಲಿ ಹೊಂದ್ಕೊಂಡು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ.
ಓಕೆ. ಹ್ಞೂ ಹ್ಞೂ.
ತುಂಬ ರಿಚ್ ಅನಿಸುತ್ತೆ ತಿನ್ನೋಕ್ಕೆ.
ಓಕೆ.
ಇವಾಗ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ ಏನು ಹುರ್ಕೊಂಡಿರ್ತೀವಲ್ಲ, ಎಲ್ಲ ಒಂದೇ ಪ್ಲೇಟಕ್ಕೆ ಹಾಕೋತ ಹೋಗೋಣ.
ಹ್ಞೂ. ಓಕೆ, ಇದನ್ನು ಕೂಡ ಅದೇ ಪ್ಲೇಟಲ್ಲಿ ಹಾಕಬೇಕು.
ಹೌದೌದು.
ಓಕೆ.
ನೀವು ಕಡಲೆ ಬೀಜದ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಇದರಲ್ಲಿ ಏನೂ ತೊಂದರೆ ಇಲ್ಲ.
ಹ್ಞೂ. ಹಾಂ ಹಾಂ.
ಇಲ್ಲ ನಾವು ಕಡಲೆ ಬೀಜನ ತಿನ್ನಂಗಿಲ್ಲ ಅಂದರೆ ಟೋಟಲಿ ಸ್ಕಿಪ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ.
ಬಟ್ ಹಾಕಿದರೆ ಮಾತ್ರ ಹೇಳೋದಲ್ಲ, ಮೊಸರಿಗೆಲ್ಲ ಮಿಕ್ಸ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ.
ಹ್ಞೂ.
ಸೊ ನೋಡಿ ಆಶಾ, ಇವಾಗ ಇದು ಚೆನ್ನಾಗಿ ಹುರಿದಿದೆಯಲ್ಲ, ಈ ಟೈಮಲ್ಲಿ ಇಲ್ಲಿ ಒಂದಿಷ್ಟು 1/4 ಕಪ್ಪದಷ್ಟು ಹುರ್ಗಡ್ಲೆ ಪುಟಾಣಿನ ಹಾಕೊಳ್ಳೋಣ.
ಹೌದು. ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಯಾಕಂದರೆ ಇದೇನು ನಾವು ಹಸಿದು ಹಾಕೋಬೋದು, ಸ್ವಲ್ಪ ನಂಬಾಗಿರುತ್ತೆ ಆಶಾ, ವೆದರ್ಗೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ.
ವೆದರ್ಗೆ ಸ್ವಲ್ಪ ಮೆತ್ತಗಾಗಿರುತ್ತೆ. ಹಾಂ ಹಾಂ.
ಹೌದು. ಆಮೇಲೆ ನಾವು ತಿಂಗಳಾನುಗಟ್ಟಲೆ ಸ್ಟೋರ್ ಮಾಡಬೇಕಂದ್ರೆ ಎದರಲ್ಲಿನೂ ಹಸಿ ವಾಸನೆ ಆಗಲಿ ಅಥವಾ ಹಸಿ ಅಂಶ ಆಗಲಿ ಇರಬಾರ್ದು.
ಇರಬಾರ್ದು. ಓಕೆ.
ಸೊ ಹಾಗಾಗಿ ಇದು ಕಡಲೆ ಬೀಜ ಟೋಟಲಿ ಹುರಿದ ನಂತರ ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಂಡಿರೋದು, ಅದೇ ಫ್ಲೇಮಲ್ಲಿನೇ ನಾವು ಇದನ್ನು ಹುರ್ಕೋಬೇಕು.
ಹ್ಞೂ. ಓಕೆ.
ಸೊ ನೋಡಿ ಎಷ್ಟು ಬೇಗ ಹುರಿತು. ಇದನ್ನು ಕೂಡ ನಾವು ಅದೇ ತಟ್ಟೆಗೆ ತಕ್ಕೊಳ್ಳೋಣ.
ಓಕೆ.
ನೋಡಿ, ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜನ ತಗೊಂಡಿರೋದು. ಧನಿಯಾ ಬೀಜ ಇಲ್ಲ ಅಂದರೆ ಧನಿಯಾ ಪುಡಿ ತಗೋಬೋದು. ಅದನ್ನು ಕೂಡ ಬಿಸಿ ಇದರಲ್ಲಿ ಅಷ್ಟೇ, ನಾವು ಆಗಳ ಹೆಂಗೆ ಹುರ್ಗಡ್ಲೆ ಹಾಕ್ದಿವಲ್ಲ, ಪುಡಿನ ಯೂಸ್ ಮಾಡ್ತೀವಿ ಅಂದರೆ ಹುರ್ಗಡ್ಲೆ ಹಾಕೋ ಟೈಮಲ್ಲಿ ನಾವು ಧನಿಯಾ ಪೌಡರನ್ನು ಹಾಕಿ ಅದನ್ನು ಬಿಸಿ ಮಾಡ್ಕೋಬೇಕು.
ಹಾಂ ಹಾಂ, ಆ ಥರ. ಓಕೆ.
ಸೊ ಫ್ಲೇಮನ್ನು ಮಾತ್ರ ಟೋಟಲಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಒಂದು ಸರ್ತಿ ಬಾಣಲಿ ಕಾಯ್ದರೆ ತುಂಬ ಬೇಗ ಹುರಿತಾರೆ.
ಹ್ಞೂ. ಹೌದು, ಬೇಗ ಬೇಗ ಹುರ್ಕೊಳತ್ತೆ.
ಸೊ ನೋಡಿ, ಧನಿಯಾ ಕೂಡ ಹುರಿದಾಯಿತು. ಇದನ್ನು ಕೂಡ ನಾವು ತಕ್ಕೊಳ್ಳೋಣ.
ನೋಡಿ, ಇವಾಗ ಹುಣಸೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿ ಪುಡಿ ಆಗುತ್ತಲ್ವ ಪ್ರತಿಭಾ?
ಹೌದು, ಸ್ವಲ್ಪ ಬಿಸಿ ಆಗ್ಬೇಕಾಶ.
ಓಕೆ.
ಇಲ್ಲ ನೀವು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೀವಿ ಅಂದರೆ, ಹಸಿ ಅಂಶ ಇಲ್ಲ ಅಂದರೆ ನೀವು ಹಾಗೇ ಡೈರೆಕ್ಟು ಯೂಸ್ ಮಾಡ್ಕೋಬೋದು.
ಹಾಗೆ ಹಾಕೋಬೋದು. ಓಕೆ.
ಇದೇನು ಜಾಸ್ತಿ ಏನಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು, ತಾನೇ ಕ್ರಿಸ್ಪಿ ಆಗಿಬಿಡುತ್ತೆ ಆಶಾ ಇದು.
ಓಕೆ.
ಸೊ ನೋಡಿ, ಹುಣಸೆಹಣ್ಣು ಕೂಡ ಹುರಿದಾಗಿದೆ. ಇದನ್ನು ಕೂಡ ಅದೇ ತಟ್ಟೆಗೆ ತಕ್ಕೊಳ್ಳೋಣ ಆಶಾ.
ಓಕೆ.
ಸೊ ನೋಡಿ, ಇದನ್ನು ಕೂಡ ತಕ್ಕೊಂಡಾಗಿದೆ. ಇವಾಗ ಇದ್ರ ಒಳಗಡೆ ನಾವು ಏನು ಕೊಬ್ಬರಿ ಇಟ್ಕೊಂಡಿದ್ದೀವಲ್ಲ ಆಶಾ, ಕಟ್ ಮಾಡಿ ಅದನ್ನು ಹಾಕೊಳ್ಳೋಣ.
ಓಕೆ. ಇದನ್ನು ಹಂಗೆ ಫ್ರೈ ಮಾಡ್ಕೋಬೇಕಾ ಪ್ರತಿಭಾ, ಎಣ್ಣೆ ಹಾಕ್ಬೇಕಾ?
ಇದನ್ನು ಕೂಡ ನೀವು ಬೇಕಂದರೆ ಹಾಗೇನೂ ಫ್ರೈ ಮಾಡ್ಕೋಬೋದು ಆಶಾ.
ಹಾಂ ಹಾಂ ಹಾಂ.
ಇಲ್ಲ ನಾವು ಎಣ್ಣೆಯಲ್ಲಿ ಮಾಡ್ಕೋತೀವಿ ಅಂದರೆ ಎಣ್ಣೆಯಲ್ಲಿ ಕೂಡ ಮಾಡ್ಕೋಬೋದು.
ಓಕೆ.
ಸೊ ನಾನಿಲ್ಲಿ ಇದೇ ಥರ ಡ್ರೈ ಫ್ರೈನೇ ಮಾಡ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನೀವು ಬೇಕಂದರೆ ತುರಿದು ಹಾಕೊಂಡಿದ್ರೆ ಏನಾಗುತ್ತಂದರೆ ಆಶಾ, ತುಂಬ ಬೇಗ ಹೊತ್ತೋಗುತ್ತೆ.
ಹಾಂ ಹಾಂ ಹಾಂ.
ಮತ್ತು ಇನ್ನೊಂದಂದರೆ ಈ ಥರ ಕಟ್ ಮಾಡಿ ಹಾಕಿದರೆ ಕರೆಕ್ಟಾಗಿ ಇದು ಪೌಡ್ರ್ ಆಗಿ ನಾವು ತಿನ್ನಬೇಕಾದ್ರೂ ಇದ್ರ ಫ್ಲೇವರ್ ಬಾಯಲ್ಲಿ ಸಿಗುತ್ತೆ,
ಓಕೆ. ಜಾಸ್ತಿ ಪೌಡರ್ ಆದರೆ ಬಾಣಲೆನೂ ಕಾಯ್ದಿರುತ್ತೆ ಪ್ರತಿಭಾ, ಕೈಗೆ ಸಿಗಲ್ಲ.
ಕೈಗೆ ಸಿಗಲ್ಲ.
ಹೌದು,
ಅದ್ರ ಜೊತೆ ಸಣ್ಣ ಆದಾಗ ತುಂಬ ಜಾಸ್ತಿ ಪುಡಿ ಆಗಿಬಿಡುತ್ತೆ ಅದು.
ಪುಡಿ ಆಗಿಬಿಡತ್ತೆ. ಹಾಂ ಹಾಂ.
ಆ ಟೆಕ್ಚರು ಇದು ಕರೆಕ್ಟಾಗಿ ಬರೋಂಗಿಲ್ಲ.
ಓಕೆ.
ಅದಕ್ಕೋಸ್ಕರ ಇಲ್ಲ ನಾವು ತುರಿದಿದ್ದೇ ಯೂಸ್ ಮಾಡ್ತೀವಿ, ನಮ್ಮ ಬಾಯಲ್ಲಿ ಸಿಗಬಾರ್ದು ಅಂದರೆ ಆ ಥರನೂ ನೀವು ಗ್ರೇಟ್ ಮಾಡಿ ಕೂಡ ಹಾಕೋಬೋದು.
ಮಾಡ್ಕೊ. ಓಕೆ.
ಇನ್ನೊಂದು ಅಂದರೆ ಯಾರು ನೀವು ನಮ್ಮದು WhatsApp group ಲಿಂಕನ್ನು ಜಾಯ್ನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಸೊ ಇವತ್ತಿಂದ ಈ ರೆಸಿಪಿನೂ ಆ ಗ್ರೂಪಲ್ಲಿ ನಮ್ಮದೊಬ್ಬರು ವ್ಯೂವರ್ಸ್ ಇದ್ದಾರೆ, ಅವ್ರು ಸಜೆಸ್ಟ್ ಮಾಡೋದಕ್ಕೆ ನಾನು ಮಾಡ್ತಾಯಿದ್ದೀನಿ. ಸೊ ನಿಮ್ಗನ್ನು ಸ್ಪೆಸಿಫಿಕ್ ಆಗಿ ಯಾವುದಾದ್ರೂ ವಿಡಿಯೋಸ್ಗಳನ್ನು ಬೇಕು ಅಥವಾ ಏನೋ ಒಂದು ಸಜೆಷನ್ ಆಗಲಿ ಟಿಪ್ಸ್ ಆಗಲಿ ನೀವು ಕೇಳಬೇಕು ಹೇಳಬೇಕು ಅಂದ್ರೂ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಇಲ್ಲ ಅಂದರೆ ನಾರ್ಮಲಾಗಿ ಕೂಡ ನೀವು ನಮಗೆ ಕಮೆಂಟ್ ಹಾಕಿದ್ರು ನಾವು ಕಮೆಂಟನ್ನು ಕೂಡ ನೋಡ್ತೀವಿ, ನಿಮಗೆ ರಿಪ್ಲೈ ಕೂಡ ಮಾಡ್ತಾ ಇರ್ತೀವಿ.
ಹೌದು.
ಸೊ ನೋಡಿ, ಇದು ಕೊಬ್ಬರಿ ಹುರಿಬೇಕಾದ್ರೆ ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಹುರ್ಕೋಬೇಕು.
ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ.
ಹೌದೌದು,
ನೋಡಿ, ಇವಾಗ ಕೊಬ್ಬರಿ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೀವಿ.
ನಾವು ಫ್ಲೇಮನ್ನು ಮಾತ್ರ ನಾವು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಹುರ್ಕೊಂಡಿದ್ದೀವಿ ಆಶಾ.
ಹೌದು.
ಇದನ್ನು ಮಾತ್ರ ಸೆಪ್ರೇಟಾಗಿ ತಕ್ಕೋಬೇಕು, ಯಾಕಂದರೆ ಕೊಬ್ಬರಿ ಆರೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಬಿಸಿದ್ರಲ್ಲಿ ನಾವು ಇದನ್ನು ರುಬ್ಬೋಕ್ಕಾಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ಹಾಗಾಗಿ ಕೊಬ್ಬರಿ ಮಾತ್ರ ಸೆಪ್ರೇಟಾಗಿ ತಕ್ಕೊಳ್ಳೋಣ.
ಈಗ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಪ್ರತಿಭಾ, ಇದನ್ನೇ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹೌದು, ನೋಡಿ ಈ ಥರ. ಸೊ ನೋಡಿ, ಇಲ್ಲಿ ಒಣಮೆಣಸಿನ್ಕಾಯಿನ ತೊಗೊಂಡಿರೋದು, ನಾನು ಡೈರೆಕ್ಟ್ ಗುಂಟೂರು ಮೆಣಸಿನ್ಕಾಯಿನೇ ತೊಗೊಂಡಿರೋದು. ನೀವು ಬೇಕಂದರೆ ನಿಮ್ಮ ಕಲರ್ ಎಲ್ಲ ಚೆನ್ನಾಗಿ ಬರಲಿ ಅಂದರೆ ಗುಂಟೂರು ಜೊತೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ನೀವು ಇದ್ರ ಒಳಗಡೆ ಹಾಕೋಬೋದು.
ಓಕೆ.
ಸೊ ಇಲ್ಲಿ ನಾನು ಬರೀ ಇವಾಗ ಗುಂಟೂರನ್ನ ಹಾಕ್ಕೊಂಡಿದ್ದೀನಿ. ಖಾರ ಇದ್ದರೆ ಸಾಕು, ಕಲರ್ ಬೇಡ ಅಂತ.
ಹ್ಞೂ.
ಯಾಕಂದರೆ ಒಂಥರ ಕಪ್ ಕಲರ್ ಇದ್ದರೆ ಆಶಾ ತಿನ್ನೋಕ್ಕಾಗಲಿ ನೋಡೋಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ.
ಹೌದು.
ಇವಾಗ ಮಾತ್ರ ಮೆಣಸಿನ್ಕಾಯಿ ಹುರಿಬೇಕಾದ್ರೆ 1 ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಮೆಣಸಿನ್ಕಾಯಿನ ಹುರ್ಕೋಬೇಕು.
ಹ್ಞೂ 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 ಅವಾಗ ಘಾಟು ಆಗಲ್ಲಲ್ವ ಪ್ರತಿಭಾ?
ಘಾಟು ಆಗಲ್ಲ. ತಿನ್ಬೇಕಾದ್ರೆ ಆಶಾ ನಮಗೆ ಗಂಟ್ಲಲ್ಲಿ ಹೊಟ್ಟೆಯಲ್ಲಿ ಹುರಿಯಲ್ಲ, ಮತ್ತು ತುಂಬ ಬೇಗನೂ ಹುರಿಯುತ್ತೆ.
ಹ್ಞೂ ಗಂಟ್ಲಲ್ಲೆಲ್ಲ ಉರಿಯಲ್ಲ. ಹಾಂ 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 ಓಕೆ. ಓಕೆ.
ಸೊ ನೋಡಿ, ಮೆಣಸಿನ್ಕಾಯಿ ಹುರಿದಿದೆ. ಇದಕ್ಕೆ ಜಾಸ್ತಿ ಹುರಿ ಅವಶ್ಯಕತೆ ಏನಿಲ್ಲ, ತುಂಬ ಬೇಗ ಹುರಿಯುತ್ತೆ.
ಹಾಂ ಹಾಂ
ಸೊ ಇದನ್ನು ತಕ್ಕೊಂಡು ಬಿಡೋಣ. ಮೆಣಸಿನ್ಕಾಯಿ ಕೂಡ ನಾವು ಸೆಪ್ರೇಟಾಗಿಯೇ ಇಟ್ಕೋಬೇಕು ನೋಡಿ. ಸೊ ನೋಡಿ, ಇದೇ ಬಾಣಲಿಗೆ ಇವಾಗ ಕರಿಬೇವನ್ನು ಕೂಡ ನಾವು ಹಾಕೊಳ್ಳೋಣ. ಕರಿಬೇವು ಹಾಕಿದ ನಂತರ ಇದಕ್ಕೂ 1 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ ಆಶಾ.
ಓಕೆ.
ಯಾಕಂದರೆ ಇದ್ರದ್ದು ಫುಲ್ ಹಸಿ ವಾಸನೆ ಹೋಗಬೇಕು.
ಹ್ಞೂ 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 ಹ್ಞೂ
ಇದ್ರದ್ದು ಹಸಿ ವಾಸನೆ ಹೋಗಿ ಇದು ಫುಲ್ ಕ್ರಿಸ್ಪಿ ಆಗಬೇಕು.
ಓ
ಅದಕ್ಕೋಸ್ಕರ ಎಣ್ಣೆ ಹಾಕಿ ಹುರಿದ್ರೆ ತುಂಬ ಬೇಗ ಒಳಗಿನ ನೀರಿನ ಅಂಶ ಹೋಗಿ ಕ್ರಿಸ್ಪಿ ಆಗುತ್ತೆ.
ಹ್ಞೂ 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 ಓಕೆ. ಪ್ರತಿಭಾ, ನಾವು ಕರ್ಬೇವಿನ ಸೊಪ್ಪನ್ನ ಕಿತ್ತು ಚೆನ್ನಾಗಿ ವಾಶ್ ಮಾಡಿ ಒಣಗಿಸಿಟ್ಕೊಂಡ್ರೆ ಬಿಸಿಲಲ್ಲಿ.
ಅದನ್ನು ನಡೆಯುತ್ತೆ.
ಓಕೆ.
ಬಟ್ ಒಣಗಿಸಿಟ್ಟಿದ್ರು ಒಂದು ಸ್ವಲ್ಪ ನೀವು ಹುರಿಲೇಬೇಕು.
ಹುರ್ಕೋಬೇಕಾ? ಹಾಂ
ಬಟ್ ತುಂಬ ಬೇಗ ಹುರಿಯುತ್ತೆ ಆ ಥರ ಮಾಡೋದ್ರಿಂದ.
ಹಾಂ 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 ಹಾಂ
ನೋಡಿ, ಇವಾಗ ಕರಿಬೇವು ಚೆನ್ನಾಗಿ ಹುರಿದಿದೆ. ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಕರಿಬೇವು ಇದ್ರ ಒಳಗಡೆನೆ ಬಿಟ್ಬಿಡೋಣ ಆಶಾ ಆರೋಕ್ಕೆ.
ಓಕೆ. ಹಾಂ ಹಾಂ ಹಾಂ
ಆವಾಗ ಈ ಬಿಸಿಗೆ ಇನ್ನೊಂದು ಸ್ವಲ್ಪ ಇದು ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ.
ಓಕೆ.
ಬಟ್ ಸಿಹಿದು ಹೋಗಬಾರ್ದು ನೋಡಿ, ಇದೇ ಥರ ಬಿಟ್ಬಿಡೋಣ. ಮಧ್ಯ ಮಧ್ಯದಲ್ಲಿ ಕೈ ಆಡಿಸಿ ಅಷ್ಟೆ.
ಓಕೆ.
ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಮಿಕ್ಸಿ ಜಾರನ್ನು ತಗೊಂಡಿರೋದು. ಇವಾಗ ಇದ್ರ ಒಳಗಡೆ ನಾವು ಏನು ಹುರಿದಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ
ಖಾರ ಮಾತ್ರ ನೋಡಿ ಹಾಕೊಳ್ಳಿ. ನೋಡಿ, ನಾವು ಹುರಿದಿಟ್ಕೊಂಡಿರೋಂಥ ಎಲ್ಲ ಕಾಳು.
ಕಡಲೆ ಬೀಜ, ಕಡಲೆ, ಧನಿಯಾ, ಹುಣಸೆಹಣ್ಣು ಎಲ್ಲ ಅಲ್ಲ ಪ್ರತಿಭಾ?
ಹೌದು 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 ಅಶ. ಸೊ ಎಲ್ಲದನ್ನು ಇದಕ್ಕೆ ಹಾಕೊಳ್ಳೋಣ. ಇದೇನು ಒಂದೇ ಸರ್ತಿ ಎಲ್ಲನೂ ನಾವು ಮಿಕ್ಸಿಗೆ ಹಾಕೋಬೋದು, ಸೆಪ್ರೇಟ್ ಸೆಪ್ರೇಟ್ ಹಾಕೋಬೇಕಂತೇನಿಲ್ಲ.
ಹೌದು. ಹ್ಞೂ ಹ್ಞೂ
ನೋಡಿ, ಕೊಬ್ಬರಿ. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ ಆಶಾ.
ಹಾಂ ಹಾಂ ಹಾಂ
ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಟೋಟಲಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡಿ ನೆಕ್ಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕೋಬೋದು.
ಓಕೆ.
ಬಟ್ ಬೆಳ್ಳುಳ್ಳಿ ಹಾಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಕೆಲವೊಬ್ಬರು ಬೆಳ್ಳುಳ್ಳಿನೂ ತಿಂತಾರೆ, ನಾವು ತಿಂತೀವಿ, ಇಷ್ಟ ಆಗುತ್ತೆ ಅಂತ. ಸೊ ಇದಕ್ಕೂ ಕೂಡ ನಾನು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ.
ಓಕೆ.
ಇದ್ರ ಜೊತೆ ಹುಳಿ ಎಲ್ಲ ಇದೆ ಅಲ್ಲ, ಹಾಗಾಗಿ ಸ್ವಲ್ಪ ಬೆಲ್ಲ.
ಹ್ಞೂ
ನಮ್ಮ ಸ್ವೀಟ್ ಏನೂ ಬೇಡ ಅಂದರೆ ಟೋಟಲಿ ಸ್ಕಿಪ್ ಮಾಡಿ. ಬಟ್ ಬೆಲ್ಲ ಹಾಕೊಳ್ಳೋದ್ರಿಂದ ನಾವು ಇಷ್ಟೆಲ್ಲ ಹಾಕಿರ್ತೀವಲ್ಲ, ನಮಗೆ ಆ್ಯಸಿಡಿಟಿ ಆಗಲಿ ಎದೆಲಿ ಉರಿಯೋದಾಗಲಿ ಆಗಬಾರ್ದು ಅಂದರೆ ಬೆಲ್ಲನ ಹಾಕೋಬೇಕು.
ಓಕೆ. ಓಕೆ.
ಬೆಲ್ಲ ಒಳ್ಳೆಯದು ಕೂಡ.
ನೋಡಿ, ಇವಾಗ ಕರ್ಬೇವಿನ ಸೊಪ್ಪನ್ನ ಹುರ್ಕೊಬಂದ್ವಲ್ಲ, ಅದನ್ನು ಕೂಡ ಇದ್ರೊಳಗಡೆ ಹಾಕೊಳ್ತಾ ಇದೀವಿ.
ನೋಡಿ ಎಷ್ಟು ಕ್ರಿಸ್ಪಿ ಆಗೈತೆ ನೋಡಿ.
ಹೌದು.
ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ಟು ಹಾಕೋಬೋದು.
ಓಕೆ.
ಇವಾಗ ರುಚಿಗೆ ಉಪ್ಪು.
ಸೊ ನೋಡಿ, ಇವಾಗ ಇದನ್ನು ಪೌಡರನ್ನು ಮಾಡ್ಕೊಂಡು ಬರೋಣ. ಪೌಡರದ್ದು ಕನ್ಸಿಸ್ಟೆನ್ಸಿ ಮತ್ತು ಟೆಕ್ಚರ್ ಯಾವ ಥರ ಬೇಕೋ ಆ ಥರ ನೀವು ಮಾಡ್ಕೋಬೋದು.
ಹೌದು.
ಬಟ್ ಕರೆಕ್ಟ್ ಟೆಕ್ಚರ್ ಹೆಂಗಿರಬೇಕು ಅಂತಲೂ ನಾನು ನಿಮ್ಗೆ ಇಲ್ಲಿ ಮಿಕ್ಸರ್ ಮಾಡ್ಕೊಂಡು ಬಂದು ತೋರಿಸ್ತೀನಿ.
ಓಕೆ, ನೋಡಿ ಮಿಕ್ಸಿಯಲ್ಲಿ ಪೌಡರ್ ಮಾಡ್ಕೊಂಬಂದಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಪ್ರತಿಭಾ.
ಹೌದು, ಇದ್ರ ಟೆಕ್ಚರ್ ನೋಡಿ, ಕಲರು, ಟೆಕ್ಚರು. ಆಮೇಲೆ ಇದು ಜಾಸ್ತಿ ಪುಡಿ ಇಲ್ಲ, ಸ್ವಲ್ಪ ತರಿತರಿಯಾಗಿಯೇ ಇದೆ.
ಹೌದು, ತರಿತರಿಯಾಗಿದೆ.
ಮತ್ತು ನೀವು ಕೂಡ ಇದೇ ಥರ ತರಿತರಿಯಾಗಿಯೇ ಇಟ್ಕೋಬೇಕು.
ಹೌದು, ಈ ಕಡಲೆ ಬೀಜ ಕಡಲೆ ಎಲ್ಲ ಬಾಯಿಗೆ ಸಿಗ್ತಾ ಇದ್ರೆ ಪ್ರತಿಭಾ ಅದು ರುಚಿ ಚೆನ್ನಾಗಿರುತ್ತೆ.
ಹೌದೌದು ಹೌದು ಆಶಾ, ನಾನು ಅದಕ್ಕೇ ಕೊಬ್ಬರಿ ಕೂಡ ಯಾಕೆ ಆ ಥರ ನಾವು ಕಟ್ ಮಾಡ್ಕೋಬೇಕನ್ನೋದಕ್ಕೆ ಇಲ್ಲಿದೆ ನೋಡು ಅದ್ರದ್ದು ರಿಸಲ್ಟು.
ಹೌದು ಹೌದು.
ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿದ್ರ ಕಲರ್ ಕಾಣ್ತಾ ಇದೆ ಅಂದರೆ ಹೀಗೇನೆ ತಿನ್ಕೋಬೋದು ಅನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿದ್ರ ಘಮ ಕೂಡ ಬರ್ತಾ ಇದೆ.
ಹಾಂ
ಮತ್ತು ಇದನ್ನು ಮಾಡಬೇಕಾದ್ರೆ ಮಿಕ್ಸಿನ ಆನು ಆಫು ಆನು ಆಫು ಮಾಡ್ತಾ ನಾನು ಮಾಡ್ಕೊಂಡಿರೋದು.
ಹೌದು.
ಆವಾಗ ಅಷ್ಟೇ ನಿಮಗೆ ಈ ಥರ ಟೆಕ್ಚರ್ ಬರುತ್ತೆ. ಸೊ ಇವಾಗ ಇದನ್ನು ಆಶಾ ನಾವು ಒಂದು ಬಾಣಲಿಗೆ ಹಾಕೊಳ್ಳೋಣ.
ಓಕೆ.
ಸೊ ನೋಡಿ, ಇವಾಗ ಕರಿಬೇವಿನ ಚಟ್ನಿ ಪುಡಿ ನೀವು ಈ ಥರ ಸ್ಟೋರ್ ಮಾಡ್ಕೊಂಡಿಟ್ರೆ 1 ತಿಂಗಳಲ್ಲದೆ 2 ತಿಂಗಳು ಕೂಡ ಇಟ್ಕೋಬೋದು. ಇಲ್ಲ ನಾವು ಫ್ರಿಜ್ಜಿಗೆ ಇಟ್ಕೋತೀವಿ ಅಂದ್ರೂ 6 ತಿಂಗಳು ಏನೂ ಆಗಲ್ಲ. ಯಾಕಂದರೆ ಇಂಗ್ರೀಡಿಯೆಂಟ್ಸ್ನ ನಾವು ಯಾವ ಥರ ಹುರ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಇದೆ.
ಹೌದು.
ಸೊ ಈ ಥರ ನೀವು ಚಟ್ನಿ ಪುಡಿನ ಮಾಡಿಬಿಟ್ಟು ಫ್ರಿಜ್ಜಿಗೆ ಹಾಕಿದರೆ 6 ತಿಂಗಳು ಕೆಡಲ್ಲ, ಹೊರಗಡೆ ಇಟ್ಟರೆ 1 ತಿಂಗಳೂ ಏನೂ ಆಗಲ್ಲ.
ಹೌದು.
ಸೊ ಈ ಥರ ಮಾಡ್ಕೊಳ್ಳಿ. ಇವಾಗ ಹೆಂಗೆ ನಾವು ಇದ್ರದ್ದು ಕರಿಬೇವು ಚಟ್ನಿ ಪುಡಿ ಮಾಡ್ಕೊಂಡಿವಲ್ಲ, ಇದೇ ಥರ ನಾವು ಕಡಲೆ ಬೀಜದ ಕೂಡ ಚಟ್ನಿ ಪುಡಿ ಮಾಡಿದ್ದೀವಿ.
ಹ್ಞೂ. ಹೌದು.
ಸೊ ಅದನ್ನು ಕೂಡ ಏನೂ ಆಗಲ್ಲ ಅಷ್ಟು ಚೆನ್ನಾಗಿದೆ ಮತ್ತು ಆರ್ಗ್ಯಾನಿಕ್ಕಾಗಿ ನಾವು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ಈ ಥರ ನಾವು ಭರಣಿಯಲ್ಲಿ ತುಂಬ್ಕೊಂಡಿಟ್ಕೊಳ್ಳೋಣ. ಕಾಚಿಂದ ಇರುತ್ತಲ್ಲ ಭರಣಿ, ಗ್ಲಾಸಿಂದು, ಅದರಲ್ಲಿ ಕೂಡ ನೀವು ತುಂಬ್ಕೊಂಡು ಇಟ್ಕೋಬೋದು.
ಗ್ಲಾಸಿಂದು? ಹಾಂ ಹಾಂ. ಓಕೆ.
ಸೊ ಇವಾಗ ಇದನ್ನು ಇನ್ನೊಂದು ಥರ ನಾವು ಯೂಸ್ ಮಾಡ್ಕೋಬೋದು.
ಹ್ಞೂ.
ಅದು ನಿಮಗೆಲ್ಲರಿಗೂ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅದನ್ನು ನೋಡಿಬಿಟ್ಟು ನೀವು ಆ ಥರ ಕರಿಬೇವಿಂದು ಚಟ್ನಿ ಪುಡಿಯಿಂದ ಇನ್ನೊಂದನ್ನು ನಾವು ಈ ಥರ ಯೂಸ್ ಮಾಡ್ಕೋಬೋದಲ್ಲ ಅನ್ನೋದನ್ನು ಕೂಡ ನಿಮಗೆ ಇವತ್ತು ನಾನು ಹೇಳ್ಕೊಡ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನೋಡೋಣ ಬನ್ನಿ. ನೋಡಿ, ಇವಾಗ ನಾರ್ಮಲ್ ನಾವೇನು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆಶಾ, ಅದೇ ಚಪಾತಿನ ಹಿಟ್ಟನ್ನು ನಾನು ತೊಗೊಂಡಿರೋದು.
ಹಾಂ. ಓಕೆ.
ತೊಗೊಂಡ್ಬಿಟ್ಟು ಇದನ್ನು ಲಟ್ಸೋಣ. ಸೊ ಕರಿಬೇವಿಂದು ಚಟ್ನಿ ಪುಡಿ ಬರೀ ಚಪಾತಿ ಮೇಲೆ ಹಾಕೊಂಡು ತಿನ್ನೋದಲ್ಲದೆ ಆಶಾ, ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೆ ಈ ಒಂದು ಕರಿಬೇವಿನ ಚಟ್ನಿ ಪುಡಿ ಇದ್ದರೆ ಸಾಕು.
ಹ್ಞೂ
ಯಾವ ಥರ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಸೊ ನೋಡಿ, ಇಷ್ಟು ದೊಡ್ಡದಾಗಿ ಚಪಾತಿನ ನಾವು ಲಟ್ಟಿಸ್ಕೊಂಡು ಬಂದಿರೋದು.
ಹ್ಞೂ.
ನಾನಿಲ್ಲಿ ಲೇಯರ್ ಚಪಾತಿ ಏನಿಲ್ಲ, ರೌಂಡಾಗಿಯೇ ಲಟ್ಸಿರೋದು, ಎಲ್ಲಿ ಫೋಲ್ಡ್ ಮಾಡಿಲ್ಲ.
ಓಕೆ ಓಕೆ.
ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ. ತುಪ್ಪ ಬೇಕಾದ್ರೆ ಹಾಕೋಬೋದಾ?
ನೀವು ತುಪ್ಪನೂ ಹಾಕೋಬೋದು, ಬೆಣ್ಣೆನೂ ಹಾಕೋಬೋದು.
ಓಕೆ.
ಸೊ ನೋಡಿ, ಇವಾಗ ನಾವು ಮಾಡ್ಕೊಂಡು ಇಟ್ಕೊಂಡಿರುವಂಥ ಈ ಚಟ್ನಿ ಪುಡಿನ ತಗೊಳ್ಳೋಣ. ತಗೊಂಡ್ಬಿಟ್ಟು ಇವಾಗ ಕರಿಬೇವಿನ ಚಟ್ನಿ ಪುಡಿನ ಇದ್ರ ಮೇಲ್ಗಡೆ ಹಾಕೋಬೇಕು.
ವಾವ್, ಸೂಪರಾಗಿ ಕಾಣಿಸ್ತಾ ಇದೆ ಪ್ರತಿಭಾ.
ಹೌದು, ಮಕ್ಕಳ ಲಂಚ್ ಬಾಕ್ಸಿಗೆ ನಿಮಗೆ ಅಕಸ್ಮಾತ್ ಲೇಟ್ ಆಗಿದೆ ಅಂದಾಗ ನೀವು ಈ ಥರ ಒಂದು ಚಟ್ನಿ ಪುಡಿ ಇದ್ದರೆ ಆಶಾ, ಬರೀ ಚಪಾತಿ ಮೇಲೆ ಹಾಕ್ಕೊಡೋದಲ್ಲ, ಮಕ್ಕಳು ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ.
ಗ್ರೀನ್ ಗ್ರೀನು. ಹ್ಞೂ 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 ಹೌದು.
ಸೊ ಈ ಥರನೂ ಹಾಕೋಬೋದು.
ಹ್ಞೂ ಹ್ಞೂ
ಹಾಕಿಬಿಟ್ಟು ಇದ್ರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು.
ಹ್ಞೂ ಹ್ಞೂ
ಹಾಕೊಂಡ್ಬಿಟ್ಟು ಇದನ್ನು ನಾವು ಈ ಥರ ಫೋಲ್ಡ್ ಮಾಡೋಣ.
ಹ್ಞೂ ಹ್ಞೂ
ಇದಕ್ಕೆ ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ತುಂಬ ದಪ್ಪ ಅಲ್ಲ ಮತ್ತು ತುಂಬ ತೆಳುವೂ ಅಲ್ಲ, ನಾರ್ಮಲಾಗಿ ಲಟ್ಟಿಸೋದು.
ಹ್ಞೂ ಹ್ಞೂ ಓಕೆ.
ನೀವು ಹೆಂಗೆ ಪರಾಟ ಎಲ್ಲ ಮಾಡ್ತೀರಲ್ಲ ಹಾಂ ಇದೆಲ್ಲ ಆಶಾ.
ಹ್ಞೂ ಹೌದು, ಸೂಪರಾಗಿದೆ.
ನೀನು ಯಾವತ್ತಾದರೆ ಕರಿಬೇವು ಚಟ್ನಿ ಪುಡಿದು ಯೂಸ್ ಹಿಂಗೆ ಮಾಡಿದೀಯಾ?
ಈ ಥರ ಮಾಡಿಲ್ಲ ಪ್ರತಿಭಾ, ಅನ್ನದ ಮೇಲೆ ತುಪ್ಪ ಹಾಕೊಂಡು ಕರಿಬೇವಿನ ಚಟ್ನಿ ಪುಡಿ ಹಾಕೊಂಡು ತಿಂದೀವಿ.
ಯೂಶ್ವಲಿ ಎಲ್ಲರೂ ಹಂಗೆ ತಿಂತಾರಲ್ಲ.
ಹೌದು.
ಸೊ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ.
ಹ್ಞೂ ಹ್ಞೂ
ಎಣ್ಣೆನ ಹಚ್ಕೊಂಡು ನಾವು ನಾರ್ಮಲ್ ಪರಾಟ ಮತ್ತು ಚಪಾತಿ ಯಾವ ಥರ ಸುಡ್ತೀವಿ ಅದೇ ಥರ ಇದನ್ನು ಮಾಡ್ಕೊಂಡು ಬರೋಣ.
ಹೌದು, ಇದು ಯಾವ ಥರ ಕಾಣಿಸ್ತದೆ ಗೊತ್ತಾ? ನಿಮ್ಮ ಕಡಲೆ ಬೀಜದ ಒಬ್ಬಟ್ಟಿರುತ್ತಲ್ಲ, ಆ ಥರ ಕಾಣಿಸ್ತಾ ಇದೆ.
ಹಾಂ, ಸೊ ನೋಡಿ, ಇದನ್ನು ಸುಟ್ಕೊಂಡು ಬರೋಣ ಅಂತೆ.
ಓಕೆ.
ಸೊ ನೋಡಿ, ಇಲ್ಲಿ ನಮ್ಮದು ಕರಿಬೇವಿನ ಚಟ್ನಿ ಪುಡಿಯಿಂದ ಮಾಡ್ಕೊಂಡಿರುವಂಥ ರೆಸಿಪಿದು ತಟ್ಟೆ ರೆಡಿ ಇದೆ. ಇಲ್ಲಿ ನೋಡಿ, ನಾನು ಬಿಸಿ ಬಿಸಿ ಅನ್ನ ತೊಗೊಂಡಿದ್ದೀನಿ. ಬಿಸಿ ಬಿಸಿ ಅನ್ನದ ಮೇಲೆ ನೀವು ಕರಿಬೇವಿನ ಚಟ್ನಿ ಪುಡಿನ ಈ ಥರ ಹಾಕ್ಕೊಂಡು ಬೇಕಂದರೆ ಇದ್ರ ಮೇಲ್ಗಡೆ ಮೊಸರು ಹಾಕೋಬೋದು, ಇಲ್ಲ ತುಪ್ಪ ಕೂಡ ಹಾಕೋಬೋದು, ಎಣ್ಣೆ ಕೂಡ ಹಾಕೋಬೋದು.
ತುಪ್ಪ ಹಾಕೋಬೋದು, ಎಣ್ಣೆ ಹಾಕೋಬೋದು.
ಈ ಥರ ಹಾಕ್ಕೊಂಡು ತಿನ್ಬೋದು ಅಷ್ಟೇ.
ಓಕೆ.
ಇದೊಂದು ರೀತಿ ನೀವು ತಿನ್ನೋದಂತೂ ನಿಮ್ಗೆ ಗೊತ್ತೇ ಇದೆ, ಮೊಸರು ಜೊತೆನೂ ತಿಂತೀರ ಅನ್ನೋದು ಗೊತ್ತಿದೆ.
ಹಾಂ, ಹೌದು
ಬಟ್ ಇವಾಗ ಕರಿಬೇವಿನ ಚಟ್ನಿ ಪುಡಿನೇ ಯೂಸ್ ಮಾಡಿಬಿಟ್ಟು ಮಾಡಿಕೊಂಡ್ರು ಅಂತ ಈ ಪರಾಟ ಎಷ್ಟು ಡಿಲಿಷಿಯಸ್, ಎಷ್ಟು ಟೇಸ್ಟಿಯಾಗಿದೆ, ಅದ್ರ ಜೊತೆ ಅಷ್ಟೇ ಸಾಫ್ಟ್ ಕೂಡ ಆಗಿದೆ.
ಹೌದು.
ಸೊ ಇವಾಗ ಇದ್ರ ಲೇಯರು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ.
ವಾವ್, ಸೂಪರಾಗಿದೆ.
ಲೇಯರ್ಸ್ 3 ಲೇಯರ್ ಮಾಡ್ಕೊಂಡಿದ್ವಲ್ಲ ಶಾ, ಅನ್ನೋಟ್ 3 ಲೇಯರ್ ಪರಾಟ ಎಷ್ಟು ಚೆನ್ನಾಗಿ ಲೇಯರ್ ಬಿಟ್ಟಿದ್ದಾವೆ ನೋಡಿ.
ಹ್ಞೂ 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 ಹೌದು.
ಮತ್ತು ಕರಿಬೇವಿನ ಚಟ್ನಿ ಪುಡಿದು ಇದು ಒಂಥರ ಯೂಸ್ ಇದೆ, ಹೌದಲ್ಲ ಆಶಾ?
ಹ್ಞೂ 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 ಹೌದು.
ಇದನ್ನು ನೀವು ಬೇಕಂತ
ಪಟ್ ಅಂತ ಮಕ್ಳಿಗೆ ಮಾಡಿ ಬರೀ ಮೊಸರು ಕೊಟ್ಟು ಕಳ್ಸಿದ್ರೆ ಸಾಕು.
ಹೌದು. ಸೊ ನೋಡಿ, ಕರಿಬೇವು ಒಂದು ಚಟ್ನಿ ಪುಡಿ ಮಾಡಿಕೊಂಡು ಈ ಥರ ಒಂದು ಪರಾಟ ರೆಸಿಪಿ ಕೂಡ ನಾನು ನಿಮ್ಗೆ ಮಾಡಿ ತೋರಿಸಿದ್ದೀನಿ. ನೀವು ಈ ಥರ ಕರಿಬೇವಿನ ಚಟ್ನಿ ಪುಡಿನ ಯೂಸ್ ಮಾಡಿಬಿಟ್ಟು ಈ ಥರ ಪರಾಟ ಆಗಲಿ ಅಥವಾ ಇದನ್ನು ಬಿಟ್ಟು ಬೇರೆ ರೀತಿ ಯಾವ ಥರ ಆದರೆ ಯೂಸ್ ಮಾಡ್ತಿದ್ರೆ ನಮಗೆ ವಾಟ್ಸಪ್ ಗ್ರೂಪಲ್ಲಿ ಕೂಡ ಹೇಳ್ಬೋದು ಅಥವಾ ಕಮೆಂಟ್ ಮೂಲಕ ಕೂಡ ಹೇಳ್ಬೋದು. ಅದರಿಂದ ಸುಮಾರು ನಮ್ಮ ವ್ಯೂವರ್ಸ್ಗಾಗಲಿ ನಮಗಾಗಲಿ ಅದ್ರದ್ದು ಯೂಸಸ್ಸನ್ನು ಗೊತ್ತಾಗುತ್ತೆ. ಸೊ ಇದನ್ನು ನೀವು ಬೇಕಂದರೆ ಮೊಸರು ಜೊತೆ ಕೂಡ ತಿನ್ಕೋಬೋದು ಪರಾಟ ಆಶಾ, ಇಲ್ಲ ಕೆಚಪ್ ಜೊತೆ ತಿನ್ಕೋಬೋದು ಅಥವಾ ಹಾಗೆ ಕೂಡ ತಿನ್ಕೋಬೋದು.
ಹಾಂ ಹಾಂ. ಓಕೆ.
ನೋಡಾಶ, ಇದೆ.
ತುಂಬ ಚೆನ್ನಾಗಿದೆ ಪ್ರತಿಭಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಚೆನ್ನಾಗೈತಾ? ಖಾರ, ಹುಳಿ, ಉಪ್ಪು ಅನ್ಸುತ್ತಾ ಕರಿಬೇವಿನ ಚಟ್ನಿ ಪುಡಿ ಅಂತ?
ಎಲ್ಲ ಕರೆಕ್ಟಾಗಿದೆ, ಉಪ್ಪು ಕರೆಕ್ಟಾಗಿದೆ. ಕರಿಬೇವು ಹಾಕಿದ್ದೀವಿ ಅಂತಲೇ ಅನಿಸ್ತಾ ಇಲ್ಲ, ಅಷ್ಟು ಫ್ಲೇವರ್ ಆಗಿ ಅಷ್ಟು ಸೂಪರಾಗಿ ಬಂದಿದೆ.
ಹಾಂ, ಓಕೆ. ಸೊ ನೋಡಿ, ಇವಾಗ ನಾನು ಹೇಳ್ದಲ್ಲ, ಇದ್ರ ಒಳಗಡೆ ನಾವು ಕಡಲೆ ಬೀಜ ಯಾಕೆ ಹಾಕಬೇಕು, ಹುರ್ಗಡ್ಲೆ ಯಾಕೆ ಹಾಕ್ಬೇಕಂದ್ರೆ, ಇವಾಗ ಈ ಮೊಸರು ಒಳಗಡೆ ನಾನು ಇದನ್ನು ಚಟ್ನಿ ಪುಡಿನ ಹಾಕೋತೀನಿ.
ಹ್ಞೂ ಹಾಂ ಹಾಂ ಹ್ಞೂ
ಚಟ್ನಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿದಾಗ ಇದ್ರ ಕನ್ಸಿಸ್ಟೆನ್ಸಿ ನೋಡೋಶ, ಎಷ್ಟು ಥಿಕ್ಕಾಗಿ ಮತ್ತು ಎಷ್ಟು ನೀಟಾಗಿ ಆಗುತ್ತೆ ಅಂತ.
ಹೌದು.
ಇಲ್ಲ ಅಂದರೆ ಬರೀ ನಾವು ಕರಿಬೇವನ್ನ ಯೂಸ್ ಮಾಡಿಬಿಟ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಯೂಸ್ ಮಾಡಿ ಮಾಡ್ತೀವಿ ಅಂದರೆ ನಿಮಗೆ ಈ ಥರ ಕನ್ಸಿಸ್ಟೆನ್ಸಿ ಮತ್ತು ಟೆಕ್ಸ್ಚರ್ ಸಿಗಲ್ಲ,
ಓಕೆ. ಮತ್ತು ಜಾಸ್ತಿ ಪುಡಿ ಆದರೂ ಈ ಥರ ಬರಲ್ಲ ಅನಿಸುತ್ತೆ ಪ್ರತಿಭಾ.
ಈ ಥರ ಬರಲ್ಲ, ಅದು ಒಂಥರ ಹಿಟ್ಟು ಹಿಟ್ಟು ಹತ್ತುತ್ತೆ.
ಹೌದು. ಹಾಂ ಹಾಂ ಹಾಂ
ಸೊ ಹಾಗಾಗಿ ಕರೆಕ್ಟಾಗಿ ಟೆಕ್ಸ್ಚರು ಮತ್ತು ಕೊಬ್ಬರಿ ಹಾಕಿದ್ದೀವಿ ನೋಡು, ಎಷ್ಟು ಚೆನ್ನಾಗಿ ನಿನ್ನ ಬಾಯಲ್ಲಿ ಸಿಕ್ತು ತಿನ್ನಬೇಕಾದ್ರೆ,
ಹ್ಞೂ ಹೌದು. ತಿನ್ಬೇಕಾದ್ರೆ ಸಿಕ್ಕಿಲ್ಲ ಪ್ರತಿಭಾ, ಆದರೂ ಒಂಥರ ಟೇಸ್ಟ್ ಗೊತ್ತಾಗ್ತಾ ಇತ್ತು.
ಹೌದಲ್ಲ? ಸೊ ನೋಡಿ, ಈ ಥರನೂ ಮಾಡಿಕೊಂಡು, ಇಲ್ಲ ನಮ್ಗೆ ಜಾಸ್ತಿ ಬೇಕು ಕರಿಬೇವಿನ ಚಟ್ನಿ ಪುಡಿ ತುಂಬ ಜಾಸ್ತಿ ಇಷ್ಟ ಅಂದ್ರೂ ನೀವು ಈ ಥರನೂ ಮಾಡಿಕೊಂಡು ಪರಾಟದ ಜೊತೆ ಇದಕ್ಕೆ ನೆಂಚ್ಕೊಂಡು ಕೂಡ ತಿನ್ಕೋಬೋದು.
ಹ್ಞೂ
ತುಂಬ ಚೆನ್ನಾಗಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ.
ಹೌದು,
ಇದನ್ನು ನೀವು ಈ ಥರ ಮಾಡಿ ಬೇಕಂದರೆ ಮೇಲ್ಗಡೆ ಚೀಸ್ ಕೂಡ ಗ್ರೇಟ್ ಮಾಡಿ ಕೊಡ್ಬೋದು.
ಕೊಡ್ಬೋದು ಮಕ್ಕಳಿಗೆ.
ಹೌದು, ಪನ್ನೀರ್ ಹಾಕ್ಬೋದು, ಚೀಸ್ ಹಾಕ್ಬೋದು.
ಹೌದು. ಹ್ಞೂ
ಎಷ್ಟು ಚೆನ್ನಾಗಾಗಿದೆ ಅಂದರೆ ಒಬ್ಬರು 4-5 ತಿನ್ನೋ ತನಕ ಹೇಳಂಗಿಲ್ಲ, ಅಷ್ಟು ಚೆನ್ನಾಗಾಗಿದೆ.
ಹೌದು.
ಖಾರ ಜಾಸ್ತಿ ಆಗಿಲ್ಲ. ಇವಾಗ ಈ ಅನ್ನದ ಜೊತೆ ಕೂಡ ಕಲಸ್ಕೊಂಡು ತಿನ್ನೋಣ. ಈ ಥರ ತಿನ್ನಬೇಕಾದ್ರೆ ಒಂದು ಸ್ವಲ್ಪ ಅನ್ನ ಉದ್ರಾಗಿದ್ರೆ ಆಶಾ ತುಂಬ ಚೆನ್ನಾಗತ್ತತೆ ತಿನ್ನೋಕ್ಕೆ.
ಹ್ಞೂ ಹೌದು.
ಸೊ ನೋಡಿ, ನಾನು ಯಾಕೆ ಕಪ್ಪು ಎಳ್ಳು ಹಾಕೋದು ಅಂತ ಹೇಳ್ದಲ್ಲ, ಇದ್ರ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದೈತಲ್ಲ, ಕಲರು ಕೂಡ ಪರ್ಫೆಕ್ಟಾಗಿ ಬಂದಿದೆ.
ಆ ಎಳ್ಳಿಂದಿದು ನೀಟಾಗಿ ಕಾಣಿಸ್ತದೆ ನೋಡು ಪ್ರತಿಭಾ, ಒಂದೊಂದು ಅಲ್ಲಲ್ಲಿ ಎಳ್ಳು.
ಹೌದು, ತುಂಬ ಅಗಳಗಳು ತುಂಬ ಚೆನ್ನಾಗಿ ಆಗಿದೆ ನೋಡಿ ಆಶಾ, ಅನ್ನದ ಜೊತೆ ಫ್ಲೇವರು.
ಹ್ಞೂ ತುಂಬ ಚೆನ್ನಾಗಿದೆ ಪ್ರತಿಭಾ. ಅದು ಅಲ್ಲಲ್ಲೇ ಕ್ರಂಚಿ ಕ್ರಂಚಿ ಥರ ಅನಿಸ್ತದೆ ನೋಡು.
101% ನಾನು ಹೇಳ್ತೀನಿ, ನೀವು ಒಂದು ಸರ್ತಿ ನಾ ಹೇಳೋ ರೀತಿಯಲ್ಲಿ ಈ ಚಟ್ನಿ ಪುಡಿನ ಮಾಡ್ಕೊಂಡು ತಿಂದರೆ, ಮಾಡಿಬಿಟ್ಟು ಇದ್ರದ್ದಿಷ್ಟೆಲ್ಲ ಯೂಸಸ್ಸು ಕೂಡ ಇದ್ದಾವೆ. ನಿಮ್ಗೆ ಒಂದು ಸರ್ತಿ ಈ ಫ್ಲೇವರ್ ಇಷ್ಟ ಆದರೆ ನೀವು ಬೇರೆ ರೀತಿ ಚಟ್ನಿ ಪುಡಿನ ಮಾಡ್ಕೊಳ್ಳಲ್ಲ. ಅಷ್ಟು ಸಖತ್ತಾಗಿದೆ, ಅಷ್ಟು ಚೆನ್ನಾಗಿದೆ ಅಂದರೆ ನಾನು ನಿಜವಾಗ್ಲೂ ಹೇಳ್ತೀನಿ, ಇದೆಲ್ಲನೂ ಒಂದು ವಾರಕ್ಕೆ ಖಾಲಿ ಆಗುತ್ತೆ.
ಹೌದು, ಗ್ಯಾರಂಟಿ.
ಹೌದು, ಡೈಲಿ ಮಕ್ಕಳು ಪರಾಟ ಕೇಳಿದಾಗ ಬರೀ ಇದು ಚಪಾತಿ ಹಿಟ್ಟಲ್ಲಿ ಇದನ್ನು ಸ್ಟಫ್ ಮಾಡಿಬಿಟ್ಟು ನೀವು ಪರಾಟ ಮಾಡಿಕೊಟ್ಟಿದ್ರು, ಇಲ್ಲ ಪನ್ನೀರು ಅಥವಾ ಚೀಸಲ್ಲಿ ಕೂಡ ಮಿಕ್ಸ್ ಮಾಡಿಕೊಟ್ಟಿದ್ರೆ ಇದರಿಂದ ಮಕ್ಕಳು ನಿಮಗೆ ಇನ್ನೊಂದು ಫ್ಲೇವರು ಅಂತ ಕೇಳೋದೇ ಇಲ್ಲ, ಅಮ್ಮ ಅದೇ ಹಾಕು ಅಂತ ಕೇಳ್ತಾರೆ.
ಒಂದು ತಿಂಗಳಿರಲ್ಲ.
ಅಷ್ಟು ಒಳ್ಳೆ ಫ್ಲೇವರ್ ಇದೆ, ಅಷ್ಟು ಚೆನ್ನಾಗಿದೆ. ಸೊ ಒಂದು ಸರ್ತಿ ನೀವು ಈ ಚಟ್ನಿ ಪುಡಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ. ಸೊ ನೋಡಿ, ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.